ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಹಿಂಗಾರಿನ ಸಮಯದಲ್ಲಿ ಅಡಿಕೆ ಗಿಡಗಳಲ್ಲಿ ಯಾವ ರೀತಿಯಾದ ಗೊಬ್ಬರ ಕೊಡುವುದು ಅನ್ನುವುದರ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಪ್ರಮುಖವಾಗಿ ಕೊಯ್ಲು ಕಟಾವಾದ ನಂತರ ಈ ಅಕ್ಟೋಬರ್ ಮತ್ತು ನವೆಂಬರ್ ಬಿಗಿನಿಂಗಲ್ಲಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಡಿಕೆ ಬೆಳೆಗಳಲ್ಲಿ ಮಾಡೋದು ಪ್ರಮುಖ ಒಂದು ಕಾರ್ಯವಾಗಿದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಹತ್ತು ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ನಾವು ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಥವಾ ಒಂಬತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಅಥವಾ ಹದಿನೈದು ಹದಿನೈದು ಯಾವುದಾದರೂ ಒಂದು ಕೆಮಿಕಲ್ ಫರ್ಟಿಲೈಸರ್ನ ನೂರ ಐವತ್ತು ಗ್ರಾಮು ಪ್ರತಿ ಗಿಡಕ್ಕೆ, ಇದು ಕಂಪ್ಲೀಟಾಗಿ ಈ ಮೂರರಲ್ಲಿ ಗೊಬ್ಬರಗಳನ್ನು ಕೊಡುವುದರಿಂದ ಮೇಜರಾಗಿ ಎನ್ ಪಿ ಕೆ ಕವರ್ ಆಗುತ್ತೆ. ತದನಂತರ ಪೊಟ್ಯಾಷ್ ಪ್ರತಿ ಗಿಡಕ್ಕೆ ನೂರು ಗ್ರಾಮ್ ಕೊಡಬೇಕು. ಪೊಟ್ಯಾಷ್ ಕೊಡುವುದರಿಂದ ಕಾಯಿಗಳ ಸೈಜ್ ದಪ್ಪ ಆಗಲು ಮತ್ತು ರೋಗ ನಿರೋಧಕ ಶಕ್ತಿ ಸಹ ಗಿಡಗಳಲ್ಲಿ ಹೆಚ್ಚಾಗುತ್ತದೆ. ಇದರ ಜೊತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕಾಂಬಿ ಪ್ಯಾಕ್ ಅಂದರೆ ಲಘು ಪೋಷಕಾಂಶಗಳು ಕವರ್ ಆಗುವಂತಹ ಜಿಂಕು, ಫೆರಸ್ಸು, ಮ್ಯಾಗ್ನೀಷಿಯಮ್ಮು, ಬೋರಾನು ಈ ಒಂದು ಕಾಂಬಿಯಲ್ಲೂ ಬರುವ ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ಪ್ರತಿ ಗಿಡಕ್ಕೆ ಎಂಬತ್ತರಿಂದ ನೂರು ಗ್ರಾಮ್ ಕೊಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ಕಂಪ್ಲೀಟಾಗಿ ಮಿಶ್ರಣ ಮಾಡಿ ನೀವು ನಿಮ್ಮ ಅಡಿಕೆ ಗಿಡಗಳಿಗೆ ಎರಡು ಅಡಿ ದೂರದಲ್ಲಿ, ಗಿಡದಿಂದ ಎರಡು ಅಡಿ ದೂರದಲ್ಲಿ ಗೊಬ್ಬರವನ್ನು ಕೊಡಬೇಕಾಗುತ್ತೆ. ತದನಂತರ ಈ ಮೇಲೆ ಹೇಳಿರುವ ಕಾಂಬಿಯು ಕಂಪ್ಲೀಟಾಗಿ ಪೋಷಕಾಂಶಗಳ ನಿರ್ವಹಣೆ ಜೊತೆ ಇದರ ಜೊತೆ ನೀವು ಬೇವಿನ ಹಿಂಡಿ ಆಗಿರಬಹುದು, ಕುರಿ ಗೊಬ್ಬರ ಆಗಿರಬಹುದು, ತಿಪ್ಪೆ ಗೊಬ್ಬರ ಆಗಿರಬಹುದು ಅಥವಾ ಎರೆಹುಳ ಗೊಬ್ಬರ ಸಹ ಆಗಿರಬಹುದು, ಇವುಗಳನ್ನು ಕೊಡಬೇಕಾಗುತ್ತೆ. ಸ ಉದಾಹರಣೆಗೆ ನೀವು ಬೇವಿನ ಹಿಂಡಿಯನ್ನು ಒಂದು ಗಿಡಕ್ಕೆ ನೂರರಿಂದ ಇನ್ನೂರು ಗ್ರಾಮು, ಮತ್ತು ತಿಪ್ಪೆ ಗೊಬ್ಬರ ಇನ್ನೂರಿಂದ ಮುನ್ನೂರು ಗ್ರಾಮು. ಸೊ ಈ ರೀತಿಯಾಗಿ ಎಲ್ಲನೂ ಮಿಶ್ರಣ ಮಾಡಿ ಗಿಡಗಳಿಗೆ ಕೊಡುವುದರಿಂದ ಏನಾಗುತ್ತೆ ಅಂತಂದರೆ ಸಮಗ್ರ ರೀತಿಯಲ್ಲಿ ಗಿಡಗಳಿಗೆ ಪೋಷಕಾಂಶಗಳು ದೊರಕಲು ಸಹಾಯವಾಗುತ್ತದೆ. ಅದೇ ರೀತಿಯಾಗಿ ಗಿಡಗಳ ಸೈಜ್ ಸಹ ದಪ್ಪ ಆಗಿ, ಕಾಯಿಗಳ ಸಂಖ್ಯೆ ಹೆಚ್ಚಾಗಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ, ಮುಂಬರುವ ದಿನಗಳಲ್ಲಿ ಎಕ್ಸ್ಪೆಕ್ಟೆಡ್ ರೀತಿಯಾದ ಇಳುವರಿಯೂ ಸಹ ನಾವು ಪಡೆಯಬಹುದು. ಇದರ ಜೊತೆ ನಾವು ಬಯೋಸ್ಟಿಮ್ಯುಲೆಂಟ್ಸ್ ಕ್ಯಾಟಗರಿಯಲ್ಲಿ ಅಂದರೆ humic acid, fulvic acid, amino acid, so granular ಫಾರ್ಮಲ್ಲಿರುವಂತಹ ಗೊಬ್ಬರಗಳನ್ನು ನಾವು ಕೊಡಬೇಕಾಗುತ್ತೆ. ಒಂದು ಬಯೋಸ್ಟಿಮ್ಯುಲೆಂಟ್ಸ್ ಕ್ಯಾಟಗರಿಯಲ್ಲಿ ಬರುವ ಗೊಬ್ಬರವನ್ನು ನೀವು ಪ್ರತಿ ಗಿಡಕ್ಕೆ ನೂರು ಗ್ರಾಮು ಈ ಮೇಲೆ ಹೇಳಿರುವ ಗೊಬ್ಬರ ಜೊತೆ ಮಿಶ್ರಣ ಮಾಡಿ ಕೊಡಬೇಕಾಗುತ್ತೆ. ಸೊ ಕೆಲವು ರೈತರಲ್ಲಿ ಗೊಂದಲ ಏನಿರುತ್ತೆ ಅಂತಂದರೆ, ನಾವು ಒಂದೇ ರೀತಿಯಾದ ಗೊಬ್ಬರ ಕೊಡಬೇಕಾ ಅಥವಾ ಮಿಶ್ರಣ ಮಾಡಿ ರೀತಿಯಲ್ಲಿ ಕೊಡಬೇಕಾ ಅನ್ನುವುದ ಹಲವಾರು ಸಮಸ್ಯೆಗಳು ಅವ್ರ ಹತ್ರ ಕಂಡು ಬರ್ತಿದೆ. ಸೊ ಹಾಗಾಗಿ ನೀವು ಗೊಬ್ಬರವನ್ನು ಅಡಿಕೆ ಗಿಡಗಳಿಗೆ ಕೊಡುವಂಥ ಒಂದು ಸಂದರ್ಭದಲ್ಲಿ ಸಮಗ್ರ ರೀತಿಯಲ್ಲಿ ಎಲ್ಲನೂ ಮಿಶ್ರಣ ಮಾಡಿ ಕೊಡುವುದರಿಂದ ಗಿಡಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳು ನಿರ್ವಹಣೆಗೆ ಸಹಾಯವಾಗುತ್ತದೆ. ನಿಮ್ಮ ಯಾವುದೇ ರೀತಿಯ ಸಮಸ್ಯೆ ಆಗಿರ್ಬೋದು ಅಥವಾ ಡೌಟ್ಸ್ ಆಗಿರ್ಬೋದು ಅಥವಾ ಕ್ವಶನ್ ಆಗಿರ್ಬೋದು, ಕಮೆಂಟ್ ಸೆಕ್ಷನಲ್ಲಿ ಡ್ರಾಪ್ ಮಾಡಿ, ನಾವು ಅದನ್ನು ಆನ್ಸರ್ ಮಾಡ್ತೇವೆ. ಧನ್ಯವಾದ.